ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ಮೊದಲನೇದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆಲ್ಲ thank you so much. ಯಾಕಂದರೆ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ. ಈ ಸಪೋರ್ಟ್ ಮುಂದೂ ಕೂಡ ಹೀಗೆ ಇರಲಿ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನಿದ್ದೀನಿ ದೇವಗಂಗೆ ಕೊಳದಲ್ಲಿ. ಇದು ಕೂಡ ಶಿವಪ್ಪ ನಾಯಕರ ಕಾಲದಲ್ಲಾದಂಥ ಒಂದು ಸ್ಥಳ. ಬನ್ನಿ ಹೇಗಿದೆ ಅಂತ ನೋಡೋಣ. ಈಗ ಕೊಳದ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ದೇವಸ್ಥಾನ ಕೂಡ ಇದೆ, ಕೆಳಗಡೆ ಕೊಳ ಇದೆ. ಇದು ದೇವಸ್ಥಾನದ ಜಾಗ. ಇಲ್ಲಿ ಈ ದೇವಸ್ಥಾನದ ಕೊಳದ ಬಗ್ಗೆ ಹಾಕಿದ್ದಾರೆ ನೋಡಿ, ಎಲ್ಲ ಹಾಕಿದ್ದಾರೆ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಫಸ್ಟು ಸುತ್ತ ಕೂಡ ನೋಡಿ, ಈ ಮಳೆಗಾಲ ಆಗಿದೆ ಎಷ್ಟು ಚೆನ್ನಾಗಿದೆ, ಗ್ರೀನ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಶನಿವಾರ ವೀಕೆಂಡ್ ಟೈಮಲ್ಲಿ ತುಂಬಾನೇ ಜನ ಇರ್ತಾರೆ. ಇವಾಗ ಸ್ವಲ್ಪ ವೀಕ್ ಡೇಸಲ್ಲಿ ಬಂದಿರೋದ್ರಿಂದ ಜನ ಕಡಿಮೆ ಇದ್ದಾರೆ. ಇವತ್ತಂತೂ ಆಕ್ಚುಲಿ ಯಾರು ಇರ್ಲಿಲ್ಲ, ನಾವೇ ಒಂದ್ ಮೂರ್ ಜನ ಇದ್ವಿ ಅಂತಾನೆ ಹೇಳ್ಬೋದು. ಕೊಲ್ಲು ಕೊಲ್ಲೂರು ರೂಟಲ್ಲಿ ಯಾರಾದ್ರೂ ಹೋಗ್ತಿದ್ರೆ ಕೊಲ್ಲೂರು ರೂಟ್ ಅಂದ್ರೆ ಒಂದ್ ದೇವಗಂಗೆ ಅಂತ ಕ್ರಾಸ್ ಸಿಗತ್ತೆ. ಅಲ್ಲಿಂದ ಜಸ್ಟ್ ಒಂದು ಒಂದ್ ಅಂಡ್ ಹಾಫ್ ಅಥವಾ ಟೂ ಕಿಲೋಮೀಟರ್ ಒಳಗಡೆ ಆಗತ್ತೆ. ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ ಮಾತ್ರ. ಇದು ಕೂಡ ಕೆಳದಿ ಅರಸರ ಕಾಲದಲ್ಲಿ ಆದಂತ ಕೊಳಗಳು ಇವೆಲ್ಲ. ಬನ್ನಿ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ. ಇದು ಕೂಡ ಈಶ್ವರ ದೇವಸ್ಥಾನ ಅಲ್ವಾ? ಗಂಗಾಧರೇಶ್ವರ ಅಲ್ವಾ? ದೇವಸ್ಥಾನ ಒಳಗಡೆ ಇಲ್ಲಿ ಗಂಗಾಧರೇಶ್ವರ ದೇವಸ್ಥಾನ ಇದು. ಈಗೆಲ್ಲ ಚೆನ್ನಾಗ್ ಮಾಡಿದ್ದಾರೆ. ಎಲ್ಲ ಮೊದ್ಲು ಈ ತರ ಇರ್ಲಿಲ್ಲ, ಇಂಟರ್ಲಾಕ್ ಎಲ್ಲ ಹಾಕಿ ನೋಡಿ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ. ಕತ್ಲೆ ಆಗಿದೆ, ನೋಡೋಣ ಒಳಗೆ ನಿಮ್ಗೆ ಕಾಣಿಸಕ್ಕಾಗತ್ತಾ ಅಂತ ಹೇಳಿ. ಗಂಗಾಧರೇಶ್ವರ ದೇವಸ್ಥಾನದ ಈಶ್ವರ ಕಾಣಿಸ್ತಾ ಇದೆ ಅಲ್ವಾ? ಪುಟ್ಟದಾದಂತ ಲಿಂಗ ಇದೆ, ಪೂಜೆ ಕೂಡ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ನಂದಿ ಇದೆ. ಈಶ್ವರ ಅಂದ ತಕ್ಷಣ ನಂದಿ ಇದ್ದೇ ಇರುತ್ತೆ. ಇಲ್ಲಿ ದೇವರ ಕುಂಕುಮ ಕೂಡ ಇದೆ. ಬನ್ನಿ, ಯಾರೋ ಹಣ್ಕಾಯಿ ಎಲ್ಲ ಇಟ್ಟಿದ್ದಾರೆ ಅನ್ಸುತ್ತೆ. ಹೀಗೆ ನೋಡಿ ಸುತ್ತ ಇದು ಕೂಡ ಎಲ್ಲಿ ನೋಡಿ ಕಲ್ಲಿಂದಲೇ ಆಗಿರೋದೆಲ್ಲ, ಮೇಲೆಲ್ಲ ಕಲ್ಲೇ ಇದೆ. ಸಾಮಾನ್ಯವಾಗಿ ಅರಸರ ಕಾಲದಲ್ಲಿ ಆದಂತ ದೇವಸ್ಥಾನಗಳು ಕಲ್ಲಿಂದನೇ ಇರುತ್ತೆ. ಅಷ್ಟು ದೊಡ್ಡ ದೊಡ್ಡ ಕಲ್ಲನ್ನು ಹೆಂಗ್ ಹಾಕಿರ್ತಾರೆ ಅನ್ಸುತ್ತಲ್ವಾ? ಕಲ್ಲೇ ಇದೆ ನೋಡಿ. ಇಲ್ಲಿ ಯಾರೋ ಪ್ರಸ್ ಇದು ಹಣ್ಕಾಯಿ ಇಟ್ಟಿದಾರಾ, ಬಾಳೆಹಣ್ಣಿದೆ, ಒಂದ್ ತಿನ್ಬಿಡೋಣ, ಏನಾರೇ ಆಗ್ಲಿ ಪ್ರಸಾದ ಅಂತ ತಿನ್ನಿ ಇಡ್ಬೆ ಆದ್ರೆ.
ಯಾರ್ದೋ ಗೊತ್ತಿಲ್ಲ, ತಿಂತಿದೀವಿ ಆಯ್ತಾ. ಈಶ್ವರ ಪ್ರಸಾದ ಅಂತ ತಿಂದಿದ್ದೀವಿ, ಕ್ಷಮಿಸ್ಬಿಡು. ಪ್ರಸಾದ ಕದ್ದು ತಿಂದ್ರು ಒಳ್ಳೇದಂತೆ. ಸುವರ್ಣಂಗ ಒಂದ್ ಕೊಟ್ಬಿಡ್ತೀನಿ, ಅವ್ರ ನನ್ ಜೊತೆಗೆ ಅವ್ರನ್ನೂ ಸೇರ್ಸ್ಕೊಬಿಡ್ತೀನಿ. ಪಾಪ ಬಂದ್ರೆ ಇಬ್ರಿಗೂ ಬರ್ಲಿ ಅಂತ. ದೇವಸ್ಥಾನ ಕೈ ಮುಕ್ಕೊಂಡು ಕೊಳದ ಕಡೆ ಹೋಗೋಣ. ಕೊಳ ಹೆಂಗಿದೆ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿ, ಮೇಲ್ಗಡೆ ಬರ್ದಿದ್ದಾರೆ ಶ್ರೀ ಗಂಗಾಧರೇಶ್ವರ ದೇವಸ್ಥಾನ ಅಂತ ಹೇಳಿ. ಸ್ವಾಮಿ ದೇವಸ್ಥಾನ ದೇವಗಂಗೆ. ಬನ್ನಿ ಹೋಗೋಣ. ನೋಡಿ ಸುತ್ತ ಎಷ್ಟು ಚೆನ್ನಾಗಿ ಚೆನ್ನಾಗಿದೆಯಲ್ಲ ಒಂಥರ ಕ್ಲೈಮೇಟ್. ನೋಡಿ ಫ್ರೆಂಡ್ಸ್, ಅಲ್ಲಿ ಯಾರ್ದೋ ಹಣ್ಣಿನಕಾಯಿ ಬಾಳೆಹಣ್ಣು ಇತ್ತು, ಹಸಿರು ಆಗ್ಬಿಟ್ಟಿತ್ತು. ಬಾಳೆಹಣ್ಣು ತಿನ್ಕೊಂಡು ಈಗ ಕೊಳದ ಕಡೆ ಹೋಗೋಣ. ಕೊಳ ಹೇಗಿದೆ ಅಂತ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕಲ್ಲನ್ನು ಯಾವ ತರ ನಿಲ್ಸಿದ್ದಾರೆ, ಮೇಲೆ ಹಾಕಿ ಹಿಂಗ್ ನಿಲ್ಸಿದ್ದಾರೆ. ಚೆನ್ನಾಗಿದೆ ಇಲ್ಲಿ. ಸುತ್ತ ದೇವಸ್ಥಾನ ಸುತ್ತನೂ ಎಷ್ಟು ಕಲ್ಲಿದೆ, ಕಟ್ಟೆ ಕಲ್ಲಿಂದನೇ ಮಾಡಿದ್ದಾರೆ. ಹೋಗೋಣ ಕೊಳಕ್ಕೆ. ಅಲ್ಲಿ ನೋಡಿ ಮಂಗಗಳು ಹೆಂಗ್ ಕೂತಿದಾವೆ. ಸರಿತಕ್ಕಂತ ನೋಡಿ, ನಮ್ ಜೊತೆ ಬಂದಿದ್ದಾರೆ ಸರಿತಕ್ಕ. ನಾವು ಇಷ್ಟೋ ತನಕ ಅಲ್ಲೆಲ್ಲ ಮಾಡಿ ಫೋಟೋ ತಕೊಂಡು ಈಗ ಅವ್ರನ್ನ ಅಲ್ಲಿ ಕೂರ್ಸಿ ನಾವು ವಿಡಿಯೋ ಮಾಡ್ಕೊಂತಿದೀವಿ. ಹಾಯ್ ಸರಿತಕ್ಕ. ನಮ್ ಸುಮಾರು ವಿಡಿಯೋಕ್ ಬಂದಿದ್ದಾರೆ ಅವರು ಪಾಪ ನಮ್ ಜೊತೆಗೆ ವಿಡಿಯೋ ಮಾಡಕ್ಕೆ. ಇಲ್ಲ ನೋಡಿ, ಇಲ್ಲಿ ಎಷ್ಟ್ ಚೆನ್ನಾಗಿದೆ ನೋಡಿ ಕುತ್ಕೊಳ್ಳಕ್ ಕಲ್ಲು. ಹಿಂಗ್ ಕುತ್ಕೊಂಡು ಏನಾದ್ರೂ ಬೇಜಾರದಕ್ಕೆ ಹಿಂಗ್ ಕುತ್ಕೊಂಡು ಇಲ್ಲಿ ಕೊಳ ನೋಡ್ತಾ ಕುತ್ಕೊಳ್ಳಕ್ ಎಷ್ಟ್ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿರತ್ತೆ. ನಮ್ದೆಲ್ಲ ಮನೆ ಇಲ್ಲಿ ದೇವಗಂಗೆ ಆದ್ರೆ ಬೇಗ ಬಂದು ಇಲ್ಲೇ ಕುತ್ಕೊಂಡಿರ್ತಿದ್ವಿ. ಹಿಂಗೆ ಸಂಜೆ ಟೈಮಿಂಗ್ ಬಂದು ವಾಕ್ ಮಾಡ್ಕೊಂಡು ನೀರಿನ ಸೌಂಡು ಎಲ್ಲ ಒಂಥರ ಚೆನ್ನಾಗಿದೆ. ಇಲ್ಲಿ ದೇವಸ್ಥಾನ ಕೆಳಗಡೆ ಹೋಗೋಣ ಈಗ. ಇಲ್ಲೆಲ್ಲ ನೋಡಿ ಎಷ್ಟು ಕಲ್ಲೇ ಹೆಂಗಿದೆ. ಇದು ಸಪ್ತ ಕೊಳಗಳು ಇದೆ ಅಲ್ವಾ ಇಲ್ಲಿ, ಸಪ್ತ ಕೊಳಗಳು. ಇಲ್ಲೆಲ್ಲ ಮೊದ್ಲೇ ಇಲ್ಲೆಲ್ಲ ಮೊದ್ಲೇ ಕಾರಂಜಿ ಇತ್ತಂತೆ. ಇವಾಗ ಇಲ್ಲಿ ಬನ್ನಿ, ಇವ್ರಿಗೆ ಮೊಬೈಲ್ ಕೊಟ್ಟು ಕೂರ್ಸಿದೀವಿ, ಇಲ್ಲೇ ಕುತ್ಕೊಳ್ಳಿ ವಿಡಿಯೋ ಮಾಡೋವರಿಗೆ ಅಂತ ಹೇಳಿ. ನೋಡಿ ಕೊಳ ಇದು. ಎಷ್ಟು ಈ ಕೊಳದ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ ಬೇಸಿಗೆ ಬರ್ಲಿ, ಮಳೆಗಾಲ ಬರ್ಲಿ, ಚಳಿಗಾಲ ಬರ್ಲಿ, ಈ ಕೊಳದಲ್ಲಿ ನೀರು ಈ ಹಂತದವರೆಗೆ ಇದ್ದೇ ಇರತ್ತೆ ಇದು. ಆಮೇಲೆ ಮೇಲ್ಗಡೆಯಿಂದ ಎಲ್ಲೋ ಆ, ಒಳಗಡೆನೆ ನೀರ್ ಬರೋ ತರ ಮಾಡಿದಾರೆ. ಈ ಹಂತ ದಾಟಲ್ಲ, ಇಷ್ಟೇ ಇರತ್ತೆ. ಇದರಿಂದ ಒಳಗಡೆನೆ ಪಾತ್ರೆ ಎಲ್ಲಿಂದನೋ ಬರತ್ತೆ, ಅದು ಎಲ್ ಬರತ್ತೆ ಅಂತಾನೆ ಕಾಣಿಸಲ್ಲ. ಅಷ್ಟ್ ಚೆನ್ನಾಗಿ ಆ, ಹಿಂದಿನ ಕಾಲದ ಟೆಕ್ನಾಲಜಿ ಅಂದ್ರೆ ನಿಜವಾಗ್ಲೂ ಗ್ರೇಟ್. ಎಷ್ಟು ಚೆನ್ನಾಗ್ ಮಾಡಿದಾರೆ ನೋಡಿ. ಈ ಹಂತಕ್ಕೆ ಎಷ್ಟು ನೋಡಿ, ಮಧ್ಯದಲ್ಲಿ ಆತರ ಹೋಗೋಕೆ ಎಲ್ಲ ಎಷ್ಟು ಚೆನ್ನಾಗಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಮೀನ್ಗಳಿದಾವೆ. ಕೊಳದಲ್ಲಿ ಯಾರೋ ಬಿಟ್ಟಿದ್ದಾರೆ ಅನ್ಸುತ್ತೆ, ಚೆನ್ನಾಗಿದೆ. ಕೊಳ ಸುತ್ತ ನೋಡಿ, ಇದು ಯಾವ ಕಾಲದಲ್ಲಿ ಮಾಡಿರೋದು ಕಲ್ಲು ಹಾಕಿ, ಆದ್ರೂ ಎಷ್ಟ್ ಚೆನ್ನಾಗಿದೆ ಇಲ್ಲಿ. ಕೊಳದ್ದು ಮದ್ ನೀರು ಫಿಶ್ ಗಳೆಲ್ಲ ಓಡಾಡ್ತಿದಾವೆ. ಕಲ್ ಮೇಲೆ ಆರಾಮಾಗಿ ಹೋಗ್ಬೋದು. ನೋಡಿ, ಈ ಕೊಳದ ಮಧ್ಯೆ ಹೋಗೋಕೆ ಹಿಂಗ್ ಕಲ್ಲಲ್ಲೇಯ. ಇದು ಆ ಕಾಲದಲ್ಲಿ ಮಾಡಿದ್ರು ಕೂಡ ಎಷ್ಟು ನೀಟಾಗಿ ಈ ಈ ಇಷ್ಟು ದಿನ ಆದ್ರೂ ಎಷ್ಟು ಚೆನ್ನಾಗಿ ಗಟ್ಟಿ ಮುಟ್ಟಾಗಿದೆ. ಹಿಂಗ್ ಕುತ್ಕೊಂಡು ಕೊಳದ ಮಧ್ಯೆ ಆರಾಮಾಗಿರ್ಬೋದು. ಫಿಶ್ ಎಲ್ಲ ಬರತ್ತೆ. ಸ್ವಿಮ್ಮಿಂಗ್ ಕಲಿಯೋಕೆ ಎಲ್ಲ ಬರ್ತಾರೆ ಇಲ್ಲಿ, ಈಜಾಡ್ತಾರೆ. ವೀಕೆಂಡ್ ಅಲ್ಲಿ ಬಂದ್ರೆ ಎಷ್ಟೆಲ್ಲ ಜನ ಇರ್ತಾರೆ, ಇಲ್ಲೆಲ್ಲ ಈಜಾಡ್ತಿರ್ತಾರೆ. ಬನ್ನಿ ಈ ಕಡೆ. ಇಲ್ ನೋಡಿ, ಇಲ್ಲಿ ಆರಾಮಾಗಿ ಹಿಂಗ್ ಕಾಲ್ ಬಿಟ್ ಚೆನ್ನಾಗಿದೆ ಅಲ್ಲ ಒಂಥರ. ನೋಡಿ ಇಲ್ಲಿ ಹಿಂಗ್ ನೀರ್ ಆಡ್ಬೋದು. ಇನ್ನು ಕೆಳಗ್ ಹೋಗ್ಬೇಕೇನೋ ನಾನ್ ನೀರ್ ಆಡೋದಿದ್ರೆ. ಕೆಳಗ್ ಹೋಗಿ ಬಿದ್ರೆ ಮತ್ತೆ ಸ್ವಿಮ್ಮಿಂಗ್ ಬೇರೆ ಬರಲ್ಲ. ನೀರಿನ ಮಧ್ಯೆ ಹಿಂಗ್ ನಿಂತ್ಕೊಂಡ್ರೆ ಚೆನ್ನಾಗಿದೆ. ಈಗ ಕೂತ್ರೆ ಹೇಳೋದೇ ಬೇಡ ಅನ್ಸ. ಅದು ಮಾರ್ನಿಂಗ್ ಟೈಮ್ ಅಲ್ಲಿ ಬರ್ಬೇಕು, ಇನ್ನೂ ಸಖತ್ತಾಗಿರತ್ತೆ. ಅದೇ ಮಧ್ಯೆ ಈ ತರ ನಿಂತ್ಕೊಳ್ಳೋ ತರ ಮಾಡಿದ್ದಾರೆ. ಹಿಂಗ್ ಬಂದು ಈ ಸೈಡಿಂದ ಹಿಂಗ್ ಬಂದು ಚೌಕ ಕಲ್ಲಿಂದಾನೇ ನೋಡಿ ಹಿಂಗ್ ಮಾಡಿದ್ದಾರೆ. ಇದು ಆ ಕಾಲದಲ್ಲಿ ಮಾಡು, ಈ ಕಾಲಕ್ಕೂ ಇದೆಯಲ್ಲ ಎಷ್ಟ್. ಅವಾಗಿನ ಮತ್ತೆ ಈ ತರ ಟೆಕ್ನಾಲಜಿನೇ ಇರ್ತಿರ್ಲಿಲ್ಲ. ಇದು ಕೆಳದಿ ಅರಸರ ಕಾಲದಲ್ಲಿ ಇಲ್ಲಿ ರಾಣಿಯರು ಸ್ನಾನಕ್ಕಂತ ಬರ್ತಿದ್ರಂತೆ. ರಾಣಿ ಸ್ನಾನಕ್ಕಂತಾನೆ ಕೊಳ ಮಾಡಿದ್ರು. ನೀರ್ ಹಾವೆಲ್ಲ ಇದೆ ಅಲ್ಲಿ ನೋಡಿ. ಅಲ್ಲಿ ಹ್ಮ್ ಹಾವಿದೆ ನೋಡಿ ಅಲ್ಲೊಂದು. ಅಲ್ಲಿ ನೋಡಿ ತಲೆ ಹಾಕೊಂಡ್ ಕಾಣಿಸ್ತಿದೆ, ಕಾಣ್ತಿ. ಫಿಶ್ ಎಲ್ಲ ದೊಡ್ಡ ದೊಡ್ಡ ಫಿಶ್ ಇದೆ ಇದ್ರೊಳಗೆ. ಮೀನ್ಗಳೆಲ್ಲ ಎಂದ್ರೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಎಷ್ಟು ದೊಡ್ಡ ಪುಟ್ ಪುಟ್ಟದಲ್ಲ, ಪುಟ್ ಪುಟ್ಟದು ಇದೆ, ಆದ್ರೆ ಈ ತರ ದೊಡ್ಡ ಫಿಶ್ ಇದೆ.
ನೀರು ಮೇಲ್ಗಡೆಯಿಂದ ಎಲ್ಲೋ ಬರುತ್ತಂತೆ. ನಾನೆಲ್ಲೋ ಓದಿದ್ ನೆನ್ಪು, ಏನೋ ತಾಮ್ರದ ಕೊಳಾಯಿ ಇರತ್ತಲ್ಲ ಅದ್ರ ಮುಖಾಂತರ ಬರತ್ತೆ ಅಂತ ಹೇಳಿ ಎಲ್ ಯಾವ್ದೋ ಬುಕ್ಕಲ್ಲಿ ಓದಿದ್ದೆ. ಇದು ಬಿದ್ನೂರಿಂದು ಇದೆಯಲ್ಲ, ಇಲ್ಲಿ ನೋಡಿ ಫಿಶ್ ಅಲ್ಲಿ ಅಡಿ ಒಂದು ಇಲ್ಲಿಂದಾನೇ ನೀರ್ ಬರ್ತಾ ಇದೆ ನೋಡಿ. ಈ ನೀರ್ ಜಾಸ್ತಿ ಆಗಲ್ಲ, ಇದೇ ಹಂತದಲ್ಲಿ ಇರತ್ತೆ. ಆಮೇಲೆ ಸ್ವಿಮ್ಮಿಂಗ್ ಕಲಿಯಕ್ಕೆಲ್ಲ ಚೆನ್ನಾಗಿ, ಯಾಕಂದ್ರೆ ಆಮ್, ತುಂಬಾ ಮುಳುಗಲ್ಲ, ಹಂಗಾಗಿ ಸ್ವಿಮ್ಮಿಂಗ್ ಮಾಡಕ್ಕೆ ಅಲ್ವಾ ಚೆನ್ನಾಗಿರತ್ತೆ. ಅಂದ್ರೆ ಮುಳುಗಲ್ಲ ಒಂದ್ ಹಂತಕ್ಕೆ. ಇಲ್ಲಿಂದಾನೇ ನೀರ್ ಬರೋದ್ ಅನ್ಸತ್ತೆ ನೋಡಿ. ಅಂದ್ರೆ ಅವಾಗಿಂದ ಇಲ್ಲಿ ಇಲ್ಲಿಂದ ಮಾತ್ರ ಬರೋದ್ ಕಾಣಿಸ್ತಾ ಇದೆ ಇಲ್ಲಿಗೆ ನೀರು. ಇವತ್ತಿಗೂ ನೀರ್ ಬರ್ತಾ ಇದೆ ಇಲ್ಲಿ. ಈ ಹಂತದವರೆಗೆ ನೀರು ನಿಲ್ಲತ್ತೆ. ಸುತ್ತ ನೋಡಿ, ಈ ಮ- ಕೊಳ ಸುತ್ತ ಕೂಡ ಎಷ್ಟು ಕಲ್ಲೆಲ್ಲ ಯಾವ ತರ ಕಟ್ಟಿದ್ದಾರೆ ಇಲ್ಲಿ. ಸಣ್ಣ ಮ- ಸಣ್ಣ ಮಳೆ ಶುರುವಾಯ್ತು. ಜೋರ್ ಮಳೆ ಶುರುವಾಗೋವರೆಗೆ ಹೋಗ್ಬೇಕೀಗ. ನೆಲ ಕಾಣಿಸತ್ತೆ ಇದ್ರದ್ದು ಕೊಳದ್ದು ಅಲ್ವಾ? ಹಾ, ನಾವು ಮುಳುಗಲ್ಲ ಅನ್ಸತ್ತೆ ನಾವೆಲ್ಲ. ಹಾ, ಅಡಿಗೂ ಕಲ್ಲೇ ಅನ್ಸತ್ತಲ್ವಾ? ಕಲ್ಲೇ ಹಾಸಿದ್ದಾರೆ. ಹ್ಮ್ ಇದಾವೆ ಇಲ್ಲಿ ಸಪ್ತ ಕೊಳಗಳು, ಏಳ್ ಕೊಳಗಳಿದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳ್ ಕೊಳ, ಸಪ್ತ ಕೊಳಗಳು ಅಂತ. ಇದ್ರ ಮಧ್ಯೆ ಕೂಡ ನೋಡಿ ಎಷ್ಟ್ ಚೆನ್ನಾಗಿದೆ. ಇಲ್ಲಿ ನಾನು ಒಂದ್ ಬುಕ್ಕಲ್ಲಿ ಓದಿದೆ, ಕಾರಂಜಿ ಇತ್ತಂತೆ. ಹಾ, ಇಲ್ಲೆಲ್ಲ ಕಾರಂಜಿ ಇತ್ತಂತೆ. ಅಂದ್ರೆ ಈ ಕೊಳದ ಮಧ್ಯೆ ಎಲ್ಲ ಕಾರಂಜಿ ಬರ್ತಿತ್ತಂತೆ. ಸ್ನಾನ ಕೊಳ ರಾ ಅವಾಗಿನ ಕಾಲದ್ದು ಇದು ರಾಣಿಯರ ಸ್ನಾನದ ಕೊಳ. ಅವಾಗೆಲ್ಲ ರಾಣಿಯರ ಸ್ನಾನ ಕೊಳ ಅಂತ ಬರ್ತಿದ್ರು. ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿದೆ ನೀರು. ಇದ್ರ ಮಧ್ಯೆ ಎಲ್ಲ ನೋಡಿ ನೀರಿದೆ. ಆಮೇಲೆ ಆ ದೊಡ್ಡ ಕೊಳದಿಂದ ನೀರು ಈ ಕಡೆ ಬರತ್ತೆ. ಅಂದ್ರೆ ಆ ಲೆವೆಲ್ ಆದ ನಂತರ ಜಾಸ್ತಿ ಬಂದ್ ನೀರು ಈ ಕೊಳದಲ್ಲಿ ಒಳಗಡೆಯಿಂದನೇ ಪಾಸ್ ಆಗತ್ತೆ. ಅಲ್ಲೆಲ್ಲ ಕಲ್ಲಿದೆ, ಅದ್ರ ಒಳಗಡೆಯಿಂದನೇ ಪಾಸ್ ಆಗೋ ತರ ಮಾಡಿದ್ದಾರೆ. ಈ ಕಡೆ ಬರತ್ತೆ ನೋಡಿ, ಈ ಸೈಡ್ ಎಲ್ಲ ಕೊಳ. ನಿಜವಾಗ್ಲು ಇವಾಗಿಂದ ಏನ್ ಟೆಕ್ನಾಲಜಿ ಇವಾಗಿನಷ್ಟು ಇಲ್ಲ ಅಂದ್ರು ಅವಾಗಿನ ಕಾಲದಲ್ಲಿ ನೋಡಿ ಒಳಗಡೆನೆ ಆತರ ಪಾಸ್ ಆಗೋ ತರ ಎಲ್ಲ ಮಾಡಿದ್ದಾರೆ. ಇಲ್ಲಿ ಹ್ಮ್ ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕೂಡ ಬಂದು ಈ ಕೊಳವನ್ನ ನೋಡ್ಕೊಂಡು ಹೋಗಿದ್ರು ಅಂತ ಹೇಳಿ, ಅವ್ರೇನೋ ಕೆ ಆರ್ ಎಸ್ ಕಟ್ಬೇಕಾದ್ರೆ ಇಲ್ಲಿ ಬಂದು ಈ ಕೊಳವನ್ನ ನೋಡ್ಕೊಂಡು ಹೋಗಿದ್ರು ಅಂತ ಹೇಳ್ತಾರಪ್ಪ. ನಂಗೆ ಹೌದು ಅಲ್ಲ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಂದಿದ್ರು ಅಂತ ಒಂದ್ ಬುಕ್ಕಲ್ಲಿ ಇದೆ. ಈ ಕೊಳವನ್ನ ನೋಡಕ್ಕಂತ ಸರ್ ಎಂ ವಿಶ್ವೇಶ್ವರಯ್ಯ ಕೂಡ ಬಂದಿದ್ರಂತೆ. ಅಂದ್ರೆ ಇಷ್ಟ ಅವಾಗಿನ ಕಾಲದಲ್ಲೇ ಈ ತರ ಟೆಕ್ನಾಲಜಿ ಮಾಡಿದಾರಲ್ಲ, ಹಂಗಾಗಿ ಅವರು ಕೂಡ ಇಲ್ಲಿ ಬಂದ್ ನೋಡ್ಕೊಂಡು ಹೋಗಿದ್ರು ಅಂತ ಹೇಳ್ತಿದ್ರು ಅಂತ ಒಂದು ಬುಕ್ಕಲ್ಲಿ ಬರ್ದಿದ್ರ, ಅದ್ರ ಬಗ್ಗೆ ಓದಿದ್ದೆ ನಾನು ಅಷ್ಟೇ.
ರಾಣಿಯರ ಸ್ನಾನದ ಕೊಳ ಆಗಿತ್ತು ಅನ್ಸುತ್ತೆ. ಜಾಸ್ತಿ ನೀರ್ ಆತ ಅಲ್ಲಿ ಜಾಸ್ತಿ ಬರುತ್ತಾ ಇರತ್ತಲ್ಲ ನೀರು. ಆದ್ರೆ ಈ ಮಳೆಗಾಲದಲ್ಲಂತೂ ಮಲೆನಾಡಲ್ಲಿ ಜಾಸ್ತಿ ಬರುತ್ತೆ ನೀರು, ನೀರೆಲ್ಲ ಕಡೆನೂ ಇರುತ್ತೆ. ಅಲ್ಲಿ ಬಂದ ನಂತರ ಈ ಕಡೆ ನೋಡಿ, ಇಲ್ಲೂ ಕೂಡ ಒಳಗಡೆಯಿಂದನೇ ಪಾಸ್ ಆಗೋಕೆ ಯಾವ ತರ ಮಾಡಿದ್ದಾರೆ ಕಲ್ಲು. ಇದೆಲ್ಲ ಮತ್ತೆ ಅವಾಗಿನ ಕಾಲದ್ದೇ ಕಲ್ಲುಗಳು ಇದೇ ತರ ಇದೆ. ಇದು ಹೆಂಗ್ ಹೋಗತ್ತೆ ಹಾಗೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಇಲ್ಲೂ ಕೂಡ ನೋಡಿ ನೀರ್ ಬರತ್ತೆ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಕಾರಂಜಿಗಳಿತ್ತಂತೆ ಮೊದ್ಲೆಲ್ಲ. ಇದು ಸಪ್ತ ಕೊಳಗಳು ಅಂತ ಹೇಳಿದ್ವಲ್ಲ, ಅದ್ರಲ್ಲಿ ಇದು ಒಂದಿದೆ, ಇಲ್ಲೊಂದಿದೆ. ಈ ಕಡೆ ನೋಡಿ, ಈ ಕಡೆ ಬಂದ್ರೆ ಇಲ್ಲೂ ಇದೆ ನೋಡಿ. ಅದ್ರ ಮಧ್ಯೆ ನೋಡಿ ಎಷ್ಟು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಇದ್ರದ್ದು. ಇದ್ರ ಹತ್ರ ಕೂಡ ಹೋಗ್ಬೋದು. ಈ ಡಿಸೈನ್ಸ್ಗಳು ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಇಲ್ಲಿ ಅವಾಗೆಲ್ಲ ಕಾರಂಜಿ ಇದ್ದಾಗ ನೀರ್ ಹಾರ್ಬೇಕಾದ್ರೆ ನೋಡಿದ್ರೆ ಎಷ್ಟು ಚೆನ್ನಾಗಿತ್ತ ಏನೋ ಅನ್ಸುತ್ತೆ. ಆಮೇಲೆ ಇಲ್ಲೆಲ್ಲ ಗಾರ್ಡನ್ಸ್ ಇತ್ತಂತೆ, ಖಾಲಿ ಜಾಗದಲ್ಲಿ ಗಾರ್ಡನ್ ಗಳನ್ನೆಲ್ಲ ಮಾಡಿದ್ರಂತೆ. ಇದು ಸ್ವಲ್ಪ ದೊಡ್ಡದಾಗಿದೆ. ಇದು ಅಲ್ಲಿದ್ ನೀರೆಲ್ಲ ಬರತ್ತಲ್ಲ, ಅಲ್ಲಿಂದಾನೇ ಈಗ ಒಳಗಡೆಯಿಂದ ಈ ಕಡೆ ನೀ ಇದಕ್ಕೆಲ್ಲ ಈ ಸಪ್ತ ಕೊಳಗಳು ಇದಕ್ಕೆಲ್ಲ ನೀರು ಸಪ್ಲೈ ಆಗುತ್ತೆ ನೋಡಿ. ಅದಕ್ಕೂ ನೋಡಿ ಅಲ್ಲಿ ಒಳಗಡೆಯಿಂದ ಬರುತ್ತೆ, ಅಲ್ಲಿ ಸಣ್ಣಕ್ ಬರ್ತಾ ಇದೆ ನೋಡಿ ಅಲ್ಲಿ ಆ ಕೊಳದಲ್ಲಿ. ಅಲ್ಲಿ ಮೇನ್ ಇದ್ರಲ್ಲಿ ಹೋಗ್ತಿರತ್ತಲ್ಲ ಕಾಲುವೆ, ಅದು ನೀರೇ ಈಚೆಗೂ ಬರ್ತಿದೆ ಸಣ್ಣದಾಗಿ. ಇದಕ್ಕೂ ಕೂಡ ಬರುತ್ತೆ ಇಲ್ಲೇ. ಏನೋ ಮುಚ್ಚಿಟ್ಟಿದಾರಲ್ಲ ಇಲ್ಲಿ, ಹಾ ಮುಚ್ಚಿಟ್ಟಿದಾರಲ್ಲ ಇಲ್ಲಿ. ಯಪ್ಪ, ಇಲ್ಲೂ ಏನೋ ಇತ್ತು ಅನ್ಸತ್ತೆ ಅಲ್ವಾ? ಎಲ್ಲ ಎಷ್ಟು ಕಲ್ಲನ್ನ ಎಷ್ಟು ನೀಟಾಗಿ ಜೋಡಿಸಿದಾರೆ ನೋಡಿ ಅವಾಗ. ಈ ಕಡೆ ಬಂದ್ರೆ ಇಲ್ಲೊಂದಿದೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಏಳು ಅಲ್ಲೊಂದಿದೆ. ಇದು ಒಂದ್ ಟೈಮಲ್ಲಿ ಚೆನ್ನಾಗಿದ್ದಾಗ ಎಷ್ಟು ಚೆನ್ನಾಗಿತ್ತು ಏನಲ್ವಾ ನೋಡಕ್ಕೆ. ಇಷ್ಟೆಲ್ಲ ಸಪ್ತ ಕೊಳಗಳನ್ನ ನೋಡಿ ಇದು ಲಾಸ್ಟ್ ಬಂದ್ ಕೂತಿದೀವಿ. ಮೇಲ್ಗಡೆಯಿಂದ ನೀರು ಇದು ತೋಟಕ್ಕೆ ಪಾಸ್ ಆಗತ್ತೆ ಅನ್ಸುತ್ತೆ. ಜಾಸ್ತಿ ನೀರ್ ಬರತ್ತಲ್ಲ, ಅದು ಹಿಂಗ್ ಹೋಗುತ್ತೆ. ಇದು ಹೋಗಕ್ ಕೂಡ ಎಷ್ಟ್ ನೀಟಾಗಿದೆ ನೋಡಿ ಕಲ್ಲಿಂದ್ರಲ್ಲೇ.
ಇದು ಅದು ದೇವಗಂಗೆ ಕೊಳದ ಆ ಕಡೆ ಎಂಟ್ರೆನ್ಸ್ ಆದ್ರೆ ಈ ಕಡೆ ಎದುರುಗಡೆ ಕೂಡ ಮೆಟ್ಲಿ. ಅದ್ ನೋಡಿ ಎಂಟ್ರೆನ್ಸ್ ಅಲ್ಲಿ ಎಂಟ್ರೆನ್ಸ್ ಇಂದ ಇಳಿಯಕ್ ಮೆಟ್ಲಿದ್ರೆ ಈ ಕಡೆ ಹತ್ತಕ್ ಕೂಡ ಮೆಟ್ಲಿದೆ ನೋಡಿ ಇಲ್ಲಿ. ನೋಡಿ, ಇಲ್ಲೂ ಕೂಡ ಚೆನ್ನಾಗಿದೆ, ಕುತ್ಕೊಳ್ಳಕ್ ಕಲ್ಲೆಲ್ಲ ಇದೆ ಇಲ್ಲಿ. ನೋಡಿ ಅಲ್ಲಿ ಸರಿತಕ್ಕ ನಿಂತಿದ್ದಾರೆ. ನಾನು ಎಷ್ಟು ಹೈಟ್ ಅಲ್ಲಿ ಇದ್ದೀನಿ, ಹೈಟ್ ಅಲ್ಲಿ ಹಿಂಗ್ ಕುತ್ಕೊಂಡು ಅಲ್ಲೆಲ್ಲ ಯಾರನ್ನಾದ್ರು ಫ್ಯಾಮಿಲಿ ಕರ್ಕೊ ಬರ್ಬೇಕು, ಹಿಂಗ್ ಕುತ್ಕೊಂಡು ಆರಾಮ್ ನೋಡ್ತಾ ಕುತ್ಕೋಬಹುದು. ಇದ್ ನೋಡಿ ಈ ಕಡೆ ದೇ- ಕೊಳದ್ದು ಹಿಂಭಾಗ, ಅಲ್ಲೆಲ್ಲ ಮನೆಗಳು ಕೂಡ ಇದಾವೆ, ತೋಟ ಮನೆ ಎಲ್ಲ ಇದೆ. ಕೆಲವು ಇಲ್ಲಿ ನೋಡಿ ಈ ಕಡೆಯಿಂದ ಎಲ್ಲ ದೇವಸ್ಥಾನದ ಎದುರುಗಡೆ ಬಂದು ಈ ಕಡೆ ಹೋಗಕ್ಕಾಗತ್ತೆ, ವೆಹಿಕಲ್ ಎಲ್ಲ ಹೋಗತ್ತೆ ಇಲ್ಲಿ. ಮೇಲ್ಭಾಗದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕೊಳ. ಅಲ್ಲೆಲ್ಲ ನೀರ್ ಹಾಡ್ತಿದ್ದಾರೆ ಇಬ್ರು. Hi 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 hi. ಬಾವ ಬಂದರು, ಬಾವ ಬಾವ ಬಂ ಪೇಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ ಎಲ್ಲಿ ಎಲ್ಲಿ ವಂಕಿದ ಬಣ್ಣಿ ಹಳ್ಳಿ ಅಲಂಕಾರದಲ್ಲಿ. ಲಾ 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 ಲಾ. ಲಾ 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 ಲಾ. ದೇವಗಂಗೆ ಕೊಳ ನೋಡ್ಕೊಂಡು ಹೋಗ್ತಾ ಇದೀವಿ. ಪೇರ್ಲೆ ಹಣ್ಣು ನೋಡಿ ನಂಗೆ ತೋರ್ಸ್ಕೊಂಡು ಫ್ರೆಂಡ್ಸ್ ತಿಂತಿದ್ದಾರೆ ಇವರು. ನಾನ್ ನಂದು ನಾನ್ ತಂದು ಇಡ್ಬೇಕು, ನಂಗೆ ಗೊತ್ತಿಲ್ಲ. ನೋಡಿ ಬೇಗ ಬಂದ್ರೆ ಇದೆ ಅಂತ ಹೇಳಿ ಅವರು ಅಲ್ಲೇ ನೋಡ್ತಾ ಇದ್ದಾರೆ. ನಾನು ಈ ಕಡೆ ಹೋಗ್ ಇಲ್ಲಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಬ್ಯಾಕ್ ಸೈಡ್ ಇಂದ ಅಂತೂ ಹೈಟ್ ಅಲ್ಲಿ. ಕೆಳದಿ ಅರಸರ ಕಾಲದಲ್ಲಿ ಆದಂತ ಈ ಕೊಳ ನಿಜವಾಗ್ಲೂ ಇವತ್ತಿಗೂ ಎಷ್ಟು ಗಟ್ಟಿಮುಟ್ಟಾಗಿ ಚೆನ್ನಾಗಿದೆ ಅಂದ್ರೆ, ಆವಾಗಿನ ಕಾಲದಲ್ಲಿ ಇನ್ನೂ ಏನಾದ್ರೂ ಚೆನ್ನಾಗಿತ್ತು ಅನ್ಸುತ್ತೆ. ಇಲ್ಲೆಲ್ಲ ಗಾರ್ಡನ್ಗಳು, ಸೈಡಿಗೆ ಕಾರಂಜಿಗಳು ಎಲ್ಲ ಇತ್ತಂತೆ. ಹಾಗಾಗಿ ಇವತ್ತು ಈ ತರ ಇದೆ ನೋಡಿ. ಮೂರ್ ಗಂಟೆಗೆ ಬಂದವರು ಆರ್ ಗಂಟೆಗೆ ಮೇಲ್ ಹತ್ತುತ್ತಿದ್ದಾರೆ ಕೊಳದಿಂದ.
ಇವಾಗ ದೇವಸ್ಥಾನ ಕೊಳ ಎಲ್ಲ ನೋಡ್ಕೊಂಡು ಮನೆ ಕಡೆಗೆ ಹೊರಟಿದೀವಿ. ಯಾರೆಲ್ಲ ಕೊಳದ ಮೇಲೆ ಹಿಂಗೆ ಹೋಗಿ ಅಲ್ಲಿ ಆ ಕಡೆ ದೇವಗಂಗೆ ಟಚ್ ಆಗುತ್ತೆ ಅನ್ಸುತ್ತೆ ಅಲ್ಲಿ. ಅಲ್ಲೆಲ್ಲ ತೋಟ ಇದೆಯಲ್ಲ ಹಂಗಾಗಿ. ಹಾಗೆ ಯಾರೆಲ್ಲ ಆ, ಈ ಕೊಲ್ಲೂರು ರೂಟಲ್ಲಿ ಹೋಗ್ತಿದ್ದೀರಲ್ಲ, ಅವ್ರು ಒಂದ್ಸಲ ದೇವಗಂಗೆಗೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ದೇವಗಂಗೆ ಕೂಡ. ಬೇಸಿಗೆಯಲ್ಲಿ ಅಥವಾ ಯಾವ ಟೈಮಲ್ಲಿ ಬಂದ್ರು ಸ್ವಿಮ್ಮಿಂಗ್ ಎಲ್ಲ ಮಾಡಿ ಚೆನ್ನಾಗಿ ರಿಲ್ಯಾಕ್ಸ್ ಮಾಡಿ ಹೋಗ್ಬೋದು. ಹಾಗೆ ಎಲ್ಲ ವಿ- ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.